ಸ್ವಸ್ಥ ಸುಸ್ಥಿರ ಸಮಾಜ ನಿರ್ಮಾಣ ಇದು Rashtrotthana ಪರಿಷತ್ನ ಲಕ್ಷ್ಯ. ಸ್ವಸ್ಥ ವ್ಯಕ್ತಿಯಿಂದ ಸ್ವಸ್ಥ ಸಮಾಜ ಹಾಗೂ ಸ್ವಸ್ಥ ಸಮಾಜದಿಂದ ಸ್ವಸ್ಥ ರಾಷ್ಟ್ರ ನಿರ್ಮಾಣ ಸಾಧ್ಯ ಎನ್ನುವುದು ಸಂಸ್ಥೆಯ ನಂಬಿಕೆ. ಹಾಗಿದ್ದರೆ ಸ್ವಸ್ಥ ವ್ಯಕ್ತಿ ಎಂದರೆ ಯಾರು? ವ್ಯಕ್ತಿಯೊಬ್ಬ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ವಿಕಸಿತನಾದರೆ ಆತನನ್ನು ಸ್ವಸ್ಥ ವ್ಯಕ್ತಿ ಎನ್ನುತ್ತಾರೆ. ಈ ಪರಿಕಲ್ಪನೆಯನ್ನು ಗಮನದಲ್ಲಿಟ್ಟುಕೊಂಡು Rashtrotthana ಯೋಗ ಕೇಂದ್ರದ ಪಠ್ಯಕ್ರಮವನ್ನು ರೂಪಿಸಲಾಗಿದೆ.
Rashtrotthana ಯೋಗ ತರಗತಿಯನ್ನು ನಡೆಸಲು ಒಂದು ನಿರ್ದಿಷ್ಟ ಪಠ್ಯಕ್ರಮವಿದೆ. ಎಲ್ಲ ತರಗತಿಗಳಲ್ಲೂ ಏಕಪ್ರಕಾರವಾದ ಪಠ್ಯಕ್ರಮವಿದೆ. ಇದು ತುಂಬ ವಿಶೇಷವಾದದ್ದು. ಎಲ್ಲ ಶಿಕ್ಷಕರಿಗೂ ಅದಕ್ಕೆ ತಕ್ಕಂತೆ ತರಬೇತಿಯನ್ನು ಪ್ರತಿ ವಾರ ನೀಡುತ್ತೆ. ಆ ಶಿಕ್ಷಕರು ತರಗತಿಯಲ್ಲಿ ಏಕಪ್ರಕಾರದ ಪಠ್ಯಕ್ರಮವನ್ನು ನಡೆಸಬೇಕು ಅಥವಾ ಕಲಿಸಬೇಕು. ಪಂಚಮುಖಿ ವ್ಯಕ್ತಿತ್ವವನ್ನು ಯೋಗಾಭ್ಯಾಸದಿಂದ ಎರಡು ಸ್ತರಗಳಲ್ಲಿ ನಾವು ವಿಕಸನಗೊಳಿಸ್ಬೋದು. ಮೊದಲನೇ ಸ್ತರ ಹೇಗೆ ಹೇಳ್ಬೋದು ಅಂದರೆ, ನಾವು ಪ್ರತಿನಿತ್ಯ ಮಾಡುವ ಸುಲಭವಾದ ಆಸನ, ಪ್ರಾಣಾಯಾಮಗಳು, ಧ್ಯಾನ ತರಗತಿಗಳು ಇತ್ಯಾದಿಗಳ ಮೂಲಕ ನಾವು ವಿಕಸನ ಮಾಡ್ಬೋದು. ಇದಕ್ಕೆ Rashtrotthana ಯೋಗ ವಿಭಾಗದಲ್ಲಿ ಪ್ರತ್ಯೇಕವಾಗಿ ನಾವು ಪಠ್ಯಕ್ರಮವನ್ನು ಅಳವಡಿಸ್ಕೊಂಡಿದ್ದೀವಿ. ಒಬ್ಬ ವ್ಯಕ್ತಿ ಬಂದ ತಕ್ಷಣ ನಮ್ಮ ವಿಶೇಷತೆ ಏನಂದರೆ, ಅವರಿಗೆ ಬಿಗಿನರ್ಸ್ ಬ್ಯಾಚ್ ಅಂತ ಇರುತ್ತೆ, ಸ್ವಲ್ಪ ಕಾಯಿಲೆ ಇದ್ದವರಿಗೆ ಥೆರಪಿ ಬ್ಯಾಚ್ ಅಂತ ಇರುತ್ತೆ, ಇಲ್ಲ ನಾನು ಯೋಗದಲ್ಲಿ ಸ್ವಲ್ಪ ಇನ್ನೂ ಮುಂದುವರಿಬೇಕು ಅಂದರೆ ಸೀನಿಯರ್ ಬ್ಯಾಚ್ ಇರುತ್ತೆ, ಜನರಲ್ ಬ್ಯಾಚ್ ಇರುತ್ತೆ. ಹೀಗೆ ಬೇರೆ ಬೇರೆ ಬ್ಯಾಚಸ್ಗಳಲ್ಲಿ ನಾವು ಅವರಿಗೆ ವಿಶೇಷವಾಗಿ ತರಬೇತಿಯನ್ನು ನೀಡ್ತೇವೆ. ಪ್ರತ್ಯೇಕ ತರಗತಿಗೂ ಒಂದು ವಿಶೇಷವಾದ ಪಠ್ಯಕ್ರಮ ಇದೆ. ಈ ಪಠ್ಯಕ್ರಮದಲ್ಲಿ ನಾವು ಈಗಾಗಲೇ ಹೇಳಿದಂಗೆ ಆಸನ ಪ್ರಾಣಾಯಾಮಗಳ ಜೊತೆಗೆ ಯೋಗದಲ್ಲಿ ಬರುವ ಯಮ ನಿಯಮಗಳನ್ನು ಕೂಡ ನಾವಲ್ಲಿ ಅಳವಡಿಸ್ಕೊಳ್ತೀವಿ. ನಾವು ಆಸನಗಳು ವ್ಯಕ್ತಿಯ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಅಥವಾ ಸಮತೋಲನಕ್ಕೆ ಪೂರಕ ಆಗುತ್ತೆ. ಅದು ಹೇಗೆ ಪೂರಕ ಆಗುತ್ತೆ ಅಂತ ಹೇಳಿದ್ರೆ, ಆಸನಗಳನ್ನು ನಾವು ಪ್ರತಿ ದಿವಸ ಅಭ್ಯಾಸ ಮಾಡಬೇಕು ಮತ್ತು ಪ್ರತಿ ದಿವಸ ಅಭ್ಯಾಸ ಮಾಡುವಾಗ ಆ ಅಭ್ಯಸಿಸುವ ಅಂತಿಮ ಸ್ಥಿತಿನಲ್ಲಿ ಎಷ್ಟು ನಾವು ಹೊತ್ತು ಇರ್ತೀವಿ ಅದು ತುಂಬ ಮುಖ್ಯವಾಗಿದೆ. Rashtrotthana ದಲ್ಲಿ ವಿಶೇಷತೆ ಏನಂದರೆ, ನಾವು ಸಲಕರಣೆಗಳ ಮೂಲಕ ಆಸನದ ಅಂತಿಮ ಸ್ಥಿತಿಗೆ ಹೋಗಲಿಕ್ಕೆ ಯೋಗಾಭ್ಯಾಸಿಗಳಿಗೆ ಪ್ರೇರಣೆ ನೀಡ್ತೀವಿ. ಹಲವಾರು ಜನರಿಗೆ ಅವರಿಗೆ ನೇರವಾಗಿ ಆಸನದ ಅಂತಿಮ ಸ್ಥಿತಿಗೆ ಹೋಗ್ಲಿಕ್ಕೆ ಆಗಲ್ಲ. ಆದರೆ Rashtrotthana ದಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಉದಾಹರಣೆಗೆ ಸಿಂಪಲ್ ತ್ರಿಕೋನಾಸನದಲ್ಲಿ ಕೈ ಅವರಿಗೆ ಕಾಲು ನೆಲಕ್ಕೆ ಮುಟ್ಟಬೇಕು, ಅವರಿಗೆ ಆಗಲ್ಲ. ಆಗ ನಾವು ಬ್ರಿಕ್ಸನ್ನು ಕೊಡ್ತೀವಿ ಅಥವಾ ಚೇರನ್ನು ಕೊಡ್ತೀವಿ ಅಥವಾ ದಿಂಬನ್ನು ಕೊಡ್ತೀವಿ. ಹೀಗೆ ಅವರು ಮಾನಸಿಕವಾಗಿ ತೃಪ್ತಿ ಆಗ್ತಾರೆ. ಇಲ್ಲಿ ಆಸನದ ಅಂತಿಮ ಸ್ಥಿತಿನಲ್ಲಿ ನನಗೆ ಸಾಧ್ಯ ಆದಷ್ಟು ಮಟ್ಟಿಗೆ ನಾನು ಪ್ರಯತ್ನ ಮಾಡಿದೆ. ಹೀಗೆ ಮಾಡೋದ್ರಿಂದ ಅವನಿಗೆ ಗೊತ್ತಿಲ್ಲದೆ ಒಂದು ಮಾನಸಿಕ ನೆಮ್ಮದಿ ಸಿಗುತ್ತೆ ಮತ್ತು ಆಸನದ ಬೆನಿಫಿಟ್ ಖಂಡಿತವಾಗಿಯೂ ಕೂಡ ಅವನಿಗೆ ದೊರಕತ್ತೆ. ಈ ಆಸನವನ್ನು ಅಭ್ಯಸಿಸುವ ಮೊದಲು Rashtrotthana ನಮ್ಮ ಯೋಗ ತರಗತಿಗಳಲ್ಲಿ ನಾವು ಉಸಿರಾಟದ ವ್ಯಾಯಾಮ ಅಂತ ವಿಶೇಷವಾದ ಒಂದು ಕ್ರಿಯೆಯನ್ನು ಮಾಡ್ತೀವಿ. ನಾವು ಉಸಿರಾಟದ ವ್ಯಾಯಾಮ ಯಾಕೆ ಮಾಡಬೇಕು ಅಂತ ಹೇಳಿದರೆ, ಉಸಿರಾಟದ ವ್ಯಾಯಾಮ ಮಾಡೋದ್ರಿಂದ ಒಂದು ಬಾಡಿನ ದೇಹದಲ್ಲಿ ಲವಲವಿಕೆ ಇರುತ್ತೆ, ಎರಡನೇದಾಗಿ ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ಮೂರನೇದಾಗಿ ಮಾನಸಿಕ ಒತ್ತಡ ನಿವಾರಣೆ ಆಗುತ್ತೆ, ನಾಲ್ಕನೇದು ತುಂಬ ಮುಖ್ಯವಾದದ್ದು ಮನಸ್ಸು, ಉಸಿರು ಮತ್ತು ದೇಹ ಇದರಲ್ಲಿ ಸಮನ್ವಯತೆ ಬರುತ್ತೆ. ಮತ್ತು ಪ್ರಾಣಾಯಾಮ ಯೋಗದ ತುಂಬ ಮುಖ್ಯವಾದ ಒಂದು ಅಂಗ. ಕೆಲವರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ವಾರಕ್ಕೊಂದ್ಸತಿ ಪ್ರಾಣಾಯಾಮ ಮಾಡಿದರೆ ಸಾಕು, ಒಟ್ಟಿಗೆ ಉಸಿರನ್ನು ಹಿಡಿದಿಟ್ಕೊಳ್ಳುತ್ತಾನೆ, ಅದು ಹೇಗಾದರೂ ಉಸಿರನ್ನು ಇಟ್ಕೊಂಡು ರಾತ್ರಿ ಮಲಗುವಾಗ ಕೂಡ ಬಿಫೋರ್ ಸ್ಲೀಪ್ ನಾವು ಪ್ರಾಣಾಯಾಮ ಮಾಡ್ಬೋದು. ಈ ರೀತಿ ಹಲವಾರು ತಪ್ಪು ಕಲ್ಪನೆ ಇದೆ. ಬಟ್ Rashtrotthana ಯೋಗದಲ್ಲಿ ನಾವು ಆಸನ ಆದ ತಕ್ಷಣ ಪ್ರಾಣಾಯಾಮವನ್ನು ಕಂಪಲ್ಸರಿಯಾಗಿ ಕನಿಷ್ಠ ಒಂದು 12ರಿಂದ 15 ನಿಮಿಷ ನಾವು ಮಾಡಿಸ್ತೀವಿ. ಅದೇ ರೀತಿ ಧ್ಯಾನ ತರಗತಿಗಳನ್ನು ವಾರಕ್ಕೊಂದು ಸರ್ತಿ ಮತ್ತು ಕೆಲವು ಬಾರಿ ತಿಂಗಳಿಗೆ ಒಂದು ಸರ್ತಿ ವಿಶೇಷವಾಗಿ 1 ಗಂಟೆಗಳ ಕಾಲ ನಾವು ಅವರಿಗೆ ಕಲಿಸ್ತೀವಿ. ಅದೇ ಜಲನೇತಿ, ಮೂಗಿನ ಶುದ್ಧೀಕರಣ ಕ್ರಿಯೆ ಜಲನೇತಿ ನಾವು ಅವರಿಗೆ ಅಭ್ಯಾಸ ಮಾಡಿಸ್ತೀವಿ. ಅದೇ ರೀತಿ ಕಣ್ಣಿನ ತೀಕ್ಷ್ಣತೆಗೆ ತ್ರಾಟಕವನ್ನು ನಾವು ಪ್ರತಿನಿತ್ಯ ಅಭ್ಯಾಸ ಮಾಡಿಸ್ತೀವಿ. ಸೊ ಹೀಗೆ Rashtrotthana ಯೋಗ ವಿಭಾಗ ತನ್ನ ತರಗತಿಗಳಲ್ಲಿ ಒಂದು ನಿರ್ದಿಷ್ಟ ಮೆಥಡಾಲಜಿನಲ್ಲಿ ಪ್ರಕಾರಗಳಲ್ಲಿ ಯೋಗವನ್ನು ಕಲಿಸ್ತಾ ಇದೆ. ಯೋಗದ ಜೊತೆಗೆ ನಾವು ಯಮ ನಿಯಮಗಳಿಗೆ ನಾವು ಹೆಚ್ಚು ಆದ್ಯತೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಯಮ ನಿಯಮಗಳಂದರೆ ಮನುಷ್ಯ ಹೇಗಿರಬೇಕು ಜೀವನದಲ್ಲಿ, ಅವನು ನೈತಿಕವಾಗಿ ಹೇಗಿರಬೇಕು, ಸೋಷಿಯಲ್ ಕೋಡ್ ಆಫ್ ಕಂಡಕ್ಟ್ ಅಂತ ಹೇಳ್ತೀವಿ ನಾವು. ಯಮ ಅಂದರೆ ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ ಇದನ್ನು ಪಾಲಿಸಬೇಕು. ಮತ್ತು ನಿಯಮಗಳು ಶೌಚ, ಸಂತೋಷ, ತಪಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ, ಇದು ವ್ಯಕ್ತಿಗತ ನಿಯಮಗಳು. ಇದನ್ನು ಶಿಕ್ಷಕರು ತರಗತಿಯಲ್ಲಿ ಹೇಳ್ತಾರೆ ಮತ್ತು ಇದಕ್ಕೆ ವಿಶೇಷವಾಗಿ ನಾವು ಉಪನ್ಯಾಸಗಳನ್ನು ಕಾಲಕಾಲಕ್ಕೆ ಹಮ್ಮಿಕೊಳ್ತೀವಿ.
Rashtrotthana ಯೋಗ ಕೇಂದ್ರಗಳಿಗೆ ಹಲವು ವರ್ಷಗಳಿಂದ ನಿರಂತರವಾಗಿ ಉತ್ತಮ ಜನಸ್ಪಂದನೆ ವ್ಯಕ್ತವಾಗುತ್ತಿರುವುದು ಪಠ್ಯಕ್ರಮವು ಯೋಗಾಭ್ಯಾಸಿಗಳ ಮೇಲೆ ಉಂಟುಮಾಡಿರುವ ಪ್ರಭಾವಕ್ಕೆ ಸಾಕ್ಷಿಯಾಗಿದೆ.